ಹೈಕೋರ್ಟ್ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಸಂಜೀವ್ ಕುಮಾರ್ ಅಂಚಟೆ ಅವರು ಸಹಿತ ಆ ಸಭೆಗೆ ಬರ್ತಿಲ್ಲ ಅಂತ ಹೇಳಿದ್ದಾರೆ. ಅದೇ ರೀತಿ ಭಾಳಷ್ಟು ಈ ಊರಲ್ಲಿರ್ತಕ್ಕಂಥ ಹಿರಿಯರು, ಪ್ರಮುಖರು, ಗಣ್ಯರು ಆ ಶಾಲೆಯ ವಿದ್ಯಾರ್ಥಿಗಳಾಗಿದ್ದರಿಂದ ಅವರೆಲ್ಲರೂ ಬರಬೇಕಂತೇಳಿ ಆಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ತಾವೆಲ್ಲರೂ ದಯವಿಟ್ಟು ಆ ಒಂದು ಸಭೆಗೆ ಬಂದು ಆ ಸಭೆಯನ್ನು ಯಶಸ್ವಿ. ಈಗ ಆ ಶಾಲೆಯಲ್ಲೇ ಸಾವಿರಾರು ವಿದ್ಯಾರ್ಥಿಗಳು ಓದಿರೋದ್ರಿಂದ ನಾವು ಸಭೆಯನ್ನು ಅದೇ ಸರ್ಕಾರಿ ಜೂನಿಯರ್ ಕಾಲೇಜ್ ಪ್ರೌಢಶಾಲಾ ವಿಭಾಗ, ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಪ್ರೌಢಶಾಲಾ ವಿಭಾಗದಲ್ಲೇ ನಾವು ಕಲಿತಂಥ ಶಾಲೆಯಲ್ಲೇ ಸಭೆಯನ್ನು ಮಾಡಿ ನಮ್ಮ ನೆನಪಿನ ಬುಟ್ಟಿಗಳನ್ನು ತೆಗೆದುಕೊಂಡು ಹೋಗ್ತೀವಿ. ಯಾಕಂದರೆ ನಾವು ಆ ಶಾಲೆಗೆ ಹೋಗೋದು ಭಾಳ ಖುಷಿ ಕೊಡುತ್ತೆ. ಆ ಶಾಲೆಯಲ್ಲೇ ಸಭೆ ಮಾಡೋಣ, ಕಾರ್ಯಕ್ರಮ ಮಾಡೋಣ ಅಂತೇಳಿ ಎಲ್ಲರೂ ಇಚ್ಛೆನ ವ್ಯಕ್ತಪಡಿಸೋದ್ರಿಂದ ನಾವು ಹಳೆ ವಿದ್ಯಾರ್ಥಿಗಳ ಸಭೆಯನ್ನು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿಭಾಗದಲ್ಲೇ ಮಾಡ್ತಾ ಇದ್ದೇವೆ. ಆ ಸಭೆಯನ್ನು ಎಲ್ಲರಿಗೂ ಅನುಕೂಲ ಆಗಲಿ ಅನ್ನುವಂಥ ಕಾರಣಕ್ಕಾಗಿ ಇಪ್ಪತ್ತೇಳು ಏಳು ಎರಡು ಸಾವಿರದ ಇಪ್ಪತ್ತೈದಂದು ರವಿವಾರ ಬೆಳಗ್ಗೆ ಹತ್ತು ಗಂಟೆಗೆ ಇಟ್ಕೊಂಡಿದ್ದೇವೆ. ರವಿವಾರ ಇರಲಿ ಅನ್ನುವ ಕಾರಣಕ್ಕಾಗಿ ಎಲ್ಲರೂ ಇಟ್ಕೊಂಡಿದ್ರು. ಹಾಗಾಗಿ ಅದು ರವಿವಾರ ಇರಲಿ ಅನ್ನುವಂಥ ಕಾರಣಕ್ಕಾಗಿ ಸೊ ಇಪ್ಪತ್ತೇಳನೇ ತಾರೀಕು ನಾವು ಸಭೆ ಮಾಡ್ತಿದ್ದು ಬೆಳಗ್ಗೆ ಹತ್ತು ಗಂಟೆಗೆ. ದಯವಿಟ್ಟು ಎಲ್ಲರೂ ಬರಬೇಕಂತ ವಿನಂತಿಸ್ಕೊಳ್ತೀನಿ.